ಮೂರನೇ ವಾರ ಬರ್ತಾ ಇದೀವಿ ಇಲ್ಲಿಗೆ. ಇಲ್ಲಿಗೆ ಫಸ್ಟ್ನೇ ವಾರ ಬಂದಾಗಲೇ ತುಂಬಾ ಒಳ್ಳೇದಾಯ್ತು ನಮ್ಗೆ. ಇಲ್ಲಿ ಬಂದೋದಾಗಿಂದ ವ್ಯಾಪಾರ ಚೆನ್ನಾಗಾಗ್ತಿದೆ ನಮ್ಗೆ.
ದುಡ್ಡಿಲ್ಲದೆ ಹೋದ್ರೆ ಬದುಕಕ್ಕೆ ಸಾಧ್ಯನೇ ಇಲ್ಲ. ಇಂಥ ದುಡ್ಡನ್ನ ಕೊಡುವಂತಹ, ದುಡ್ಡಿಗೆ ಪ್ರಧಾನ ಅಧಿದೇವತೆಯಾಗಿರುವಂತಹ ಮಹಾಲಕ್ಷ್ಮಿ ಈ ಒಂದು ಕ್ಷೇತ್ರದಲ್ಲಿ ಕೂತ್ಕೊಂಡು ಈಗಾಗಲೇ ಸಾವಿರಾರು ನೂರಾರು ಜನ ಭಕ್ತಾದಿಗಳು ಬಂದು ಇಲ್ಲಿ ಒಂದು ಪ್ರಸಾದವನ್ನ ತೆಗೆದುಕೊಂಡು ಹೋಗ್ತಾರೆ.
ಇಲ್ಲಿ ಬಂದಿದ ತಕ್ಷಣ ತಾಯಿನ ನಂಬ್ಕೊಂಡು ನಾವು ಏನೋ ಪ್ರಾಜೆಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಅದು ತುಂಬಾ ವರ್ಷಗಳಿಂದ ನಿಂತೋಗಿತ್ತು ಅದು. ಸೊ ಇವಾಗ ಈ ತಾಯಿ ಹತ್ರ ಬಂದು ಬೇಡಿ ಇದು ಮಾಡಿದ್ದಕ್ಕೆ ತಾಯಿ ಕೃಪಕಟಾಕ್ಷದಿಂದ ನಾವು ನಿಂತೋಗಿದ್ದ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋಂಗೆ ಸ್ಟೇಜ್ ವರೆಗೂ ಬಂದಿದೆ.
ಇಲ್ಲಿ ಅಮ್ಮನವರ ಒಂದು ಕೈನಲ್ಲಿರುವಂತಹ ಯಂತ್ರಗಳಿಗೆ, ಹೃದಯದಲ್ಲಿರುವಂತಹ ನಾರಾಯಣನಿಗೆ ಮುಟ್ಟಿಸಿ ಒಂದು ರೂಪಾಯಿ ಕಾಯಿನ್ ಅನ್ನ ನಾವು ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗೂ ಕೊಡ್ತೀವಿ. ಅವನು ಎಷ್ಟು ಸತಿ ಬಂದ್ರು ಅಷ್ಟು ಸತಿ ಅವರು ಒಂದೊಂದು ರೂಪಾಯಿ ಕಾಯಿನ್ ಅನ್ನ ಕೊಡ್ತೀವಿ. ಅವರು ತಮ್ಮ ದುಡ್ಡನ್ನ, ಒಂದು ಕೊಟ್ಟಿರುವಂತಹ ದುಡ್ಡನ್ನ ತಮ್ಮ ಗಲ್ಲಾ ಬಾಕ್ಸ್ ಅಲ್ಲಿ ಆಗ್ಬಹುದು, ಅಥವಾ ತಾವು ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ, ತನ್ನ ಮನೆಯಲ್ಲಿ ದುಡ್ಡಿರುವಂತಹ ಸ್ಥಳದಲ್ಲಿ ಒಂದು ರೂಪಾಯಿ ನೀಡ್ತಾ ಹೋದ್ರೆ ಪ್ರತಿ ಅವ್ರಿಗೆ ಅನ್ಕೊಳ್ಳದೇನೆ ಅವರ ಒಂದು ಸಾಲಗಳಾಗಬಹುದು, ಮತ್ತೆ ಹಣದ ಒಂದು ತಾಪತ್ರೆ ಏನಿರುತ್ತೆ ಆ ತಾಪತ್ರೆ ದಿನೇ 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 ಪರಿಹಾರ ಆಗ್ತಾ ಹೋಗ್ತಾ ಇದೆ.
ನಮಗೆ ಒಂದು ಒಳ್ಳೆ ಸೈಟ್ ಸಿಕ್ತು, ಅದ್ರಲ್ಲಿ ಒಂದು ಒಳ್ಳೆ ಮನೆ ಕಟ್ಟಿದ್ವಿ. ನಮಗೆ ಸುಮಾರು ವರ್ಷದಿಂದ ಮನೆ ಕಟ್ಟಬೇಕು ಅಂತ ಒಂದು ತುಂಬಾ ದೊಡ್ಡ ಆಸೆ, ಮಹದಾಸೆ.
ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮೀ ಮಮ ಗ್ರಹಿ ಧನಂ ಪುರಯ ಪುರಯ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಕುಬೇರ ಮಹಾಲಕ್ಷ್ಮಿ ಪಾತಾಳ ವಾರಾಯಿ ದೇವಸ್ಥಾನ.
ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮೀ ಮಮ ಗ್ರಹಿ ಧನಂ ಪುರಯ ಪುರಯ ನಮಃ.
ಈ ದೇವಸ್ಥಾನ ಆಗಿರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಗಣಿ ಹೋಬಳಿ ಆನೇಕಲ್ ತಾಲೂಕು ಶಿವನಹಳ್ಳಿ ದಾಖಲೆ ಕರಿಯಪ್ಪನ ದೊಡ್ಡಿ ಗ್ರಾಮದಲ್ಲಿದೆ. ವೀಕ್ಷಕರೇ, ಕರ್ನಾಟಕದಲ್ಲಿ ಇದೇ ಪ್ರಥಮ ಬಾರಿಗೆ ಪಾತಾಳ ವಾರಾಯಿ ದೇವಸ್ಥಾನವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕುಬೇರ ಮಹಾಲಕ್ಷ್ಮಿ ಪಾತಾಳ ವಾರಾಯಿ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಒಂದು ರೂಪಾಯಿ ಕಾಯಿನನ್ನು ಪ್ರಸಾದ ರೂಪದಲ್ಲಿ ಭಕ್ತರಿಗೆ ಕೊಡುತ್ತಾರೆ. ಈ ಪ್ರಸಾದ ರೂಪದಲ್ಲಿ ಕೊಡುವ ಒಂದು ರೂಪಾಯಿ ಕಾಯಿನನ್ನು ನಿಮ್ಮ ಬಳಿ ಇಟ್ಟುಕೊಳ್ಳುವುದರಿಂದ ಅದೃಷ್ಟ ಬರುತ್ತದೆ, ಧನಪ್ರಾಪ್ತಿಯಾಗುತ್ತದೆ, ಮಾಡುವ ಕೆಲಸಗಳಲ್ಲಿ ಜಯ ಸಿಗುತ್ತದೆ, ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಹೊಂದಬಹುದು, ನೀವು ಅಂದುಕೊಂಡ ಕಾರ್ಯಗಳಲ್ಲಿ ಜಯಪ್ರಾಪ್ತಿ ಆಗುತ್ತದೆ.
ಅಮ್ಮನವರೇ ತನ್ನ ಜಾಗವನ್ನ ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ನಿಸರ್ಗದ ಮಡಿಲಿನಲ್ಲಿ ಬಂದು ಕೂತ್ಕೊಂಡಿದ್ದಾಳೆ.
ಜೊತೆಗೆ ತಾನು ತನ್ನನ್ನು ಅರಿಸಿ ಬರುವಂತಹ ಭಕ್ತಾದಿಗಳಿಗೆ ಅದಕ್ಕೋಸ್ಕರನೇ ಧನ ದಾರಿದ್ರ್ಯತೆಯನ್ನು ಪರಿಹಾರ ಮಾಡೋದಕ್ಕೆ, ಅಂದರೆ ದುಡ್ಡು ಇವಾಗೆಲ್ಲರಿಗೂ ದುಡ್ಡು ಬೇಕೇ ಬೇಕು. ಜಗತ್ ಸರ್ವಂ ದೈವಾಧೀನಂ ಅಂತ ಮೊದಲೆಲ್ಲ ಇತ್ತು, ಈಗೆಲ್ಲ ಜಗತ್ ಸರ್ವಂ ಧನಾಧೀನವಾಗಿದೆ. ದುಡ್ಡಿಲ್ಲದೆ ಹೋದರೆ ಬದುಕೋಕ್ಕೆ ಸಾಧ್ಯನೇ ಇಲ್ಲ. ಇಂಥ ದುಡ್ಡನ್ನು ಕೊಡುವಂತಹ, ದುಡ್ಡಿಗೆ ಪ್ರಧಾನ ಅಧಿದೇವತೆಯಾಗಿರುವಂತಹ ಮಹಾಲಕ್ಷ್ಮಿ ಈ ಒಂದು ಕ್ಷೇತ್ರದಲ್ಲಿ ಕೂತ್ಕೊಂಡು ನೋಡಿ, ಇಲ್ಲಿ ಎರಡೂ ಕೈನಲ್ಲೂ ಕೂಡ ಯಂತ್ರವನ್ನು ಮಾಡಿಸ್ಕೊಂಡಿದ್ದಾಳೆ. ಈ ಯಂತ್ರದ ಪ್ರಭಾವದಿಂದ ಇಲ್ಲಿ ಬರುವಂತಹ ಒಂದು ಜನಗಳಿಗೆ ಆ ಯಂತ್ರದ ಒಂದು ಪ್ರಭಾವ ಬಿ ಅವ್ರ ಮೇಲೆ ಬೀಳುತ್ತೆ. ಬಿದ್ದ ಮೇಲೆ ಏನಾಗುತ್ತೆ, ಅವರ ಒಂದು ಮನೋವಾಂಛೆಗಳೇನೇನು ಇರುತ್ತೆ ಆ ಮನೋವಾಂಛೆಗಳೆಲ್ಲ ಈಡೇರ್ತಾ ಹೋಗ್ತಾ ಇದೆ. ಈಗಾಗಲೇ ಸಾವಿರಾರು ನೂರಾರು ಜನ ಭಕ್ತಾದಿಗಳು ಬಂದು ಇಲ್ಲಿ ಒಂದು ಪ್ರಸಾದವನ್ನು ತೆಗೆದುಕೊಂಡು ಹೋಗ್ತಾರೆ. ಇಲ್ಲಿ ನಾವು ಒಂದು ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಬಂದಂತಹ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಒಂದೊಂದು ರೂಪಾಯಿ ಕಾಯಿನನ್ನು ಕೊಡ್ತೀವಿ. ಒಂದು ರೂಪಾಯಿ ಕಾಯಿನಿಂದ ಏನಾಗ್ಬೋದು ಅಂತ ನೀವು ಕೇಳ್ಬೋದು. ಲಕ್ಷ ರೂಪಾಯಿಗೆ ಒಂದು ರೂಪಾಯಿ ಕಮ್ಮಿ ಇದ್ರೂ ಕೂಡ ಅದನ್ನು ಲಕ್ಷ ಅಂತ ಕರೆಯೋದಿಲ್ಲ, ಆ ಒಂದು ರೂಪಾಯಿಗೆ ಬೆಲೆ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ಅಮ್ಮನವರ ಒಂದು ಕೈನಲ್ಲಿರುವಂತಹ ಯಂತ್ರಗಳಿಗೆ, ಹೃದಯದಲ್ಲಿರುವಂತಹ ನಾರಾಯಣನಿಗೆ ಮುಟ್ಟಿಸಿ ಒಂದು ರೂಪಾಯಿ ಕಾಯಿನನ್ನು ನಾವು ಬರುವಂಥ ಬ ಪ್ರತಿಯೊಬ್ಬ ಭಕ್ತಾದಿಗೂ ಕೊಡ್ತೀವಿ. ಅವನು ಎಷ್ಟು ಸತಿ ಬಂದರೂ ಅಷ್ಟು ಸತಿನೂ ಅವರು ಒಂದೊಂದು ರೂಪಾಯಿ ಕಾಯಿನನ್ನು ಕೊಡ್ತೀವಿ. ಅವರು ತಮ್ಮ ದುಡ್ಡನ್ನು, ಒಂದು ಕೊಟ್ಟಿರುವಂಥ ದುಡ್ಡನ್ನು ತಮ್ಮ ಗಲ್ಲಾ ಬಾಕ್ಸಲ್ಲಿ ಆಗ್ಬೋದು, ಅಥವಾ ತಾವು ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ, ತನ್ನ ಮನೆಯಲ್ಲಿ ದುಡ್ಡಿರುವಂತಹ ಸ್ಥಳದಲ್ಲಿ ಆ ಒಂದು ಒಂದು ರೂಪಾಯಿ ನೀಡ್ತಾ ಹೋದರೆ ಪ್ರತಿ ಅವ್ರಿಗೆ ಅಂದ್ಕೊಳ್ಳದೇ ಅವರ ಒಂದು ಸಾಲಗಳಾಗಬಹುದು, ಮತ್ತು ಹಣದ ಒಂದು ತಾಪತ್ರಯ ಏನಿರುತ್ತೆ ಆ ತಾಪತ್ರಯ ದಿನೇ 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 ಪರಿಹಾರ ಆಗ್ತಾ ಹೋಗ್ತಾ ಇದೆ. ಇದೊಂದು ಇಲ್ಲಿ ವಿಶೇಷವಾದಂಥದ್ದು.
ಇಲ್ಲಿ ಬಂದಿದ ತಕ್ಷಣ ತಾಯಿನ ನಂಬ್ಕೊಂಡು ನಾವು ಏನೋ ಪ್ರಾಜೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ. ಅದು ತುಂಬ ವರ್ಷಗಳಿಂದ ನಿಂತೋಗಿತ್ತು ಅದು. ಸೊ ಇವಾಗ ಈ ತಾಯಿ ಹತ್ರ ಬಂದು ಬೇಡಿ ಇದು ಮಾಡಿದ್ದಕ್ಕೆ ತಾಯಿ ಕೃ ಕೃಪಕಟಾಕ್ಷದಿಂದ ನಾವು ನಿಂತೋಗಿದ್ದ ಪ್ರಾಜೆಕ್ಟು ಸ್ಟಾರ್ಟ್ ಮಾಡೋಂಗೆ ಸ್ಟೇಜ್ವರೆಗೂ ಬಂದಿದೆ. ಸೊ ಇದು ನಮ್ಮ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ಸೊ ಎಲ್ಲ ಪ್ರತಿ ಭಕ್ತಾದಿಗಳಲ್ಲಿ ಕೇಳ್ಕೊಳೋದು ಏನಂತಂದರೆ, ಇಲ್ಲಿ ಬಂದು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತಾಯಿ ಹತ್ರ ಮಾತಾಡಿ ಅವ್ರ ಹತ್ರ ಹೇಳ್ಕೊಂಡಾಗ ನಿಮಗೂ ಒಂಚೂರು ಅನಿಸುತ್ತೆ, ತಾಯಿ ಶಕ್ತಿ ತೋರಿಸಿ ನಿಮಗೆ ಒಳ್ಳೇದನ್ನು ಮಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಇಲ್ಲಿಗೆ ಬಂದು ದೇವಿ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅವರು ಲಕ್ಷ್ಮೀನಾರಾಯಣ ಹೃದಯ ಹೋಮ ಎಲ್ಲ ಮಾಡಿಸಿದ ನಂತರ ನಮಗೆ ಒಂದು ಒಳ್ಳೆ ಸೈಟ್ ಸಿಕ್ತು. ಅದರಲ್ಲಿ ಒಂದು ಒಳ್ಳೆ ಮನೆ ಕಟ್ಟಿದ್ವಿ. ನಮಗೆ ಸುಮಾರು ವರ್ಷದಿಂದ ಮನೆ ಕಟ್ಟಬೇಕು ಅಂತ ಒಂದು ತುಂಬ ದೊಡ್ಡ ಆಸೆ, ಮಹದಾಸೆ. ಯಾಕಂದರೆ ಬೆಂಗಳೂರಲ್ಲಿ ಬಂದು ನಮ್ಮ ತಂದೆಯವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಮೂವತ್ತೈದು ವರ್ಷ ಕೆಲಸ ಮಾಡಿದ ನಂತರನೂ ಸಹ ಎಲ್ಲ ಇದೆ, ಒಂದು ಮನೆ ಇಲ್ಲ ಅಂತ ಒಂದು ಅನ್ನಿಸ್ತಾ ಇತ್ತು. ಅದ್ರ ಜೊತೆಗೆ ಬೋನಸ್ಸು ಅನ್ನೋ ಥರ ಮೊದಲು ನನಗೊಬ್ಬಳು ಮಗಳಿದ್ಲು. ಅದು ವಿನಯ್ ಕುಮಾರ್ ಶರ್ಮಾ ಗುರೂಜಿಯವರು ಆಶೀರ್ವಾದ ಮಾಡಿ ನಂತರ ಅವ್ರು ಹೇಳಿದ್ದು ಪೂಜೆ ಪುನಸ್ಕಾರ ಮಾಡಿದ ನಂತರ ಫಸ್ಟು ಕುಕ್ಕೆ ಸುಬ್ರಹ್ಮಣ್ಯಂಗೊಂದು ಹರಕೆ ಹೊತ್ಕೊಂಡ ನಂತರ ಮಗಳು ಹುಟ್ಟಿದ್ಲು. ಮನೆಯ ಜೊತೆಗೆ ನಂಗೊಬ್ಬ ಮಗನೂ ಹುಟ್ಟಿದ. ನಮಗೆ ತುಂಬ ಒಳ್ಳೆಯದಾಗಿದೆ.
ಮೂರನೇ ವಾರ ಬರ್ತಾ ಇದ್ದೀವಿ ಇಲ್ಲಿಗೆ. ಇಲ್ಲಿಗೆ ಫಸ್ಟ್ನೇ ವಾರ ಬಂದಾಗಲೇ ತುಂಬ ಒಳ್ಳೇದಾಯ್ತು ನಮಗೆ. ಎರಡನೇ ವಾರ ಬಂದಿದ್ವಿ, ಈಗ ಬಂದಿರೋದು ಮೂರನೇ ವಾರ ನಾವು. ತುಂಬ ಒಳ್ಳೇದಾಗಿದೆ ನಮಗೆ. ನಾವು ತರಕಾರಿ ವ್ಯಾಪಾರ ಮಾಡ್ತೀವಿ ಅತ್ತಿಬೆಲೆಯಲ್ಲಿ. ಇಲ್ಲಿ ಬಂದೋದಾಗಿಂದ ವ್ಯಾಪಾರ ಚೆನ್ನಾಗಾಗ್ತಿದೆ ನಮಗೆ. ದೇವಿ ಕೃಪೆಯಿಂದ ಚೆನ್ನಾಗಾಗ್ತಾ ಇದ್ದೀವಿ.
ಈ ಒಂದು ದಿವ್ಯ ಕ್ಷೇತ್ರ ಇರೋದು ಬನ್ನೇರುಘಟ್ಟದಿಂದ ಸುಮಾರು ಹನ್ನೆರಡು ಕಿಲೋಮೀಟರ್ ಅಂತರದಲ್ಲಿ ಕರಿಯಪ್ಪನದೊಡ್ಡಿ ಅಂತ ಒಂದು ಸುಂದರವಾದಂತಹ ಪ್ರಕೃತಿ ಧಾಮ ಇದು. ಅಂದರೆ ವಿಶೇಷವಾಗಿ ಇಲ್ಲಿ ಕಾಡಿನ ಒಂದು ಜಾಗ, ಅದರಲ್ಲೂ ಒಳ್ಳೆಯ ಪ್ರಕೃತಿ ರಮಣೀಯವಾದಂತಹ ಸ್ಥಳ. ಈ ಸ್ಥಳದಲ್ಲಿ ಶ್ರೀ ಕುಬೇರ ಮಹಾಲಕ್ಷ್ಮಿ ತಾನು ತನ್ನ ಒಂದು ಮನಸ್ಸು ಮಾಡಿ ಇಲ್ಲಿ ಬಂದು ನೆಲೆಸಿದ್ದಾಳೆ. ಅಂದರೆ ತಾನಾಗಿಯೇ ಬಂದು ಇಲ್ಲಿ ನೆಲೆಸಿದ್ದಾಳೆ. ಇದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಒಂದು ಮನೆಯಲ್ಲಿ ನಮ್ಮ ಮುತ್ತಾತನ ಕಾಲದಿಂದ ಬಂದಂತಹ ಒಂದು ಶ್ರೀಚಕ್ರ ಇದೆ. ಜೊತೆಗೆ ಒಂದು ಭೂಮಿನಲ್ಲಿ ಸಿಕ್ಕಿರುವಂತಹ ಒಂದೂವರೆ ಅಡಿ ವಿಗ್ರಹ, ಕುಬೇ ಮಹಾಲಕ್ಷ್ಮಿ ವಿಗ್ರಹ, ಅದನ್ನು ನಾವು ತ್ರಿಪುರ ಸುಂದರಿ, ಬಾಲಾ ತ್ರಿಪುರ ಸುಂದರಿ ಅಂತ ಹೆಸರಿಟ್ಕೊಂಡು ನಾವು ಪೂಜೆ ಮಾಡ್ತಾ ಇದ್ದೀವಿ. ಆ ಪೂಜೆ ಮಾಡಿಕೊಂಡು ಇದ್ದಾಗ ಆ ಒಂದು ದೇವಿಗೆ ಒಂದು ನೆಲೆಯನ್ನು ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿಕೊಂಡು ಲಕ್ಷ್ಮೀನಾರಾಯಣ ಹೃದಯವನ್ನು ಪಾರಾಯಣ ಮಾಡಿದ್ವಿ. ಆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಮಾಡಿದ ನಂತರದಲ್ಲಿ ನಮಗೆ ಅಮ್ಮನವರು ಸ್ವಪ್ನ ದರ್ಶನವಾಗಿ ಈ ಒಂದು ಜಾಗವನ್ನು ತಾನೇ ಸೂಚನೆ ಮಾಡಿ, ಈ ಜಾಗದಲ್ಲಿ ನಾನು ನೆಲೆಸಬೇಕು ಅಂತೇಳಿ ನನ್ನ ಸಂಕಲ್ಪ ಆಗಿದೆ ಅಂತೇಳಿ ತಾನೇ ತನ್ನ ಒಂದು ಬಿಂಬವನ್ನು ನೋಡಿ, ಏಳು ಅಡಿ ವಿಗ್ರಹ ವಿಶೇಷವಾಗಿ ನೀವು ನೋಡ್ಬೋದು, ಏಳು ಅಡಿ ವಿಗ್ರಹವನ್ನು ಮಾಡಿಸ್ಕೊಂಡಿದ್ದಾಳೆ. ಜೊತೆಯಲ್ಲಿ ಎರಡು ಕೈನಲ್ಲೂ ಕೂಡ ಶ್ರೀ ಯಂತ್ರವನ್ನು ಮಾಡಿಸ್ಕೊಂಡಿದ್ದಾಳೆ ಅಮ್ಮನವರು. ಅದಲ್ಲದೆ ಅಮ್ಮನವರ ಎದೆಯ ಭಾಗದಲ್ಲಿ ನಾರಾಯಣನಿದ್ದಾನೆ. ಅಂದರೆ ಈ ತಿರುಪತಿಯಲ್ಲಿ ನೀವು ನೋಡಿರ್ಬೋದು ವೃನ್ಮಹಾಲಕ್ಷ್ಮಿ ಅಂತೇಳಿ, ಅಂದರೆ ಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿ ಹೃದಯದಲ್ಲಿ ಲಕ್ಷ್ಮಿ ಇದ್ದಾಳೆ. ಅದೇ ರೀತಿಯಲ್ಲಿ ನಮ್ಮ ಒಂದು ಕ್ಷೇತ್ರದಲ್ಲಿ ನಾ ಲಕ್ಷ್ಮಿಯ ಹೃದಯದಲ್ಲಿ ನಾರಾಯಣ ಇದ್ದಾನೆ. ಇದೊಂದು ವಿಶೇಷವಾದಂತಹ ಒಂದು ಸೈನ್. ಇಲ್ಲಿ ಈ ಜನಗಳು ಏನಕ್ಕೆ ಬರಬೇಕಪ್ಪ ಅಂತಂದರೆ, ಅಮ್ಮನವರೇ ತನ್ನ ಜಾಗವನ್ನು ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ನಿಸರ್ಗದ ಮಡಿಲಿನಲ್ಲಿ ಬಂದು ಕೂತ್ಕೊಂಡಿದ್ದಾಳೆ.
ಇಲ್ಲಿ ಮದುವೆ ಆಗದೇ ಇರುವಂತಹ ವಧುವರರಿಗೆ ಯಾರೆಲ್ಲ ಬರ್ತಾರೆ ಅವ್ರಿಗೆ ಕಂಕಣವನ್ನು ಕಟ್ತೀವಿ. ಸೊ ಒಂದು ಭಗವತಿ ಹತ್ರ ಇಟ್ಟು ಕಂಕಣವನ್ನು ಕಟ್ಟಿ ಅವರಿಗೆ ಶೀಘ್ರವಾಗಿ ವಿವಾಹ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ. ಗಂಡು ಮಕ್ಕಳಿಗೆ ಗಂಧರ್ವ ವಿವಾಹ ಅಂತೇಳಿ ಒಂದಿದೆ, ಗಂಧರ್ವ ವಶೀಕರಣ ಅಂತೇಳಿ. ಆ ಗಂಧರ್ವ ವಶೀಕರಣ ಮಂತ್ರಗಳಿಂದ ಅವರಿಗೆ ಒಂದು ಧಾರ ಇದನ್ನು ಒಂದು ಕಂಕಣವನ್ನು ಮಂತ್ರಿಸಿ ಅಭಿಮಂತ್ರಿಸಿ ಕೊಡ್ತೀವಿ. ಅವರಿಗೆ ಶೀಘ್ರವಾಗಿ ವಿವಾಹಾದಿಗಳು ಭಾಗ್ಯ ಪ್ರಾಪ್ತಿಯಾಗ್ತಾ ಹೋಗ್ತಾ ಇದೆ. ಅಲ್ಲದೆ ಇಲ್ಲಿ ಈ ಕ್ಷೇತ್ರದಲ್ಲಿ, ಈ ವಾರಾಹಿ ಕ್ಷೇತ್ರದಲ್ಲೂ ಕೂಡ ಅಷ್ಟೇ, ಯಾರೆಲ್ಲ ಈ ಭೂಮಿ ಸಂಬಂಧಪಟ್ಟಂತಹ ದೋಷಗಳಿದೆ ಅವರೆಲ್ಲ ಬಂದು ತೆಂಗಿನಕಾಯಿಯನ್ನು ಕಟ್ಟಿ ಭೂಮಿಯ ದೋಷವನ್ನು ಪರಿಹಾರ ಮಾಡ್ಕೊಂಡಿದ್ದಾರೆ. ಮನೆಗಳನ್ನು ಕಟ್ಟಬೇಕು ಅಂತೇಳಿ ಯಾರು ಬಂದಿದ್ದಾರೆ ಅವರಿಗೆಲ್ಲ ಕೂಡ ಮನೆ ಪ್ರಾಪ್ತಿಯಾಗಿದೆ. ಮತ್ತು ಈ ಕೋರ್ಟ್ ವ್ಯವಹಾರಗಳೇನಾದರೂ ಇದ್ದರೆ ಆ ಕೋರ್ಟ್ ವ್ಯವಹಾರದಿಂದಲೂ ಕೂಡ ಇಲ್ಲಿ ಜಯ ಪ್ರಾಪ್ತಿಯಾಗ್ತಾ ಇದೆ. ಪ್ರತಿ ಶುಕ್ರವಾರ ಇಲ್ಲಿ ವಿಶೇಷ, ಯಾಕೆಂದರೆ ಲಕ್ಷ್ಮೀನೂ ಇದ್ದಾಳೆ, ವಾರಾಹಿ ದೇವಿನೂ ಇದ್ದಾಳೆ. ಹಾಗಾಗಿ ಪ್ರತಿ ಶುಕ್ರವಾರ ಅನ್ನದಾನವೂ ಇರುತ್ತೆ. ಇಲ್ಲಿ ಬರೋದಕ್ಕೆ ವ್ಯವಸ್ಥೆ ಕೂಡ ಇದೆ. ಮಾರ್ಕೆಟಿಂದ ಮುನ್ನೂರ ಎಪ್ಪತ್ತು ಬಿ ಮುನ್ನೂರ ಎಪ್ಪತ್ತು ಡಿ ಕರಿಯಪ್ಪನ ದೊಡ್ಡಿ ಅಂತೇಳಿ ಈ ಒಂದು ಕ್ಷೇತ್ರಕ್ಕೇ ಬಸ್ಸಿನ ವ್ಯವಸ್ಥೆ ಇದೆ. ಬೆಂಗಳೂರಿನ ಆಸುಪಾಸು ಇರೋರು ಸಲೀಸಾಗಿ ಟೂ ವೀಲರ್ಗಳಲ್ಲಿ, ಕಾರ್ಗಳಲ್ಲಿ, ತಮ್ಮ ಒಂದು ಸ್ವಂತ ವೆಹಿಕಲ್ಗಳಲ್ಲಿ ಇಲ್ಲಿಗೆ ಬರಬಹುದು, ರೀಚ್ ಆಗಬಹುದು.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಕುಬೇರ ಮಹಾಲಕ್ಷ್ಮಿ ಹಾಗೂ ಪಾತಾಳ ವಾರಾಹಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು.
ॐ ह्रीं श्रीं क्रीं श्रीं कुबेराय अष्टलक्ष्मी मम गृहे धनं पुरय पुरय नमः।